ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು SSP ಅರ್ಜಿ ಇನ್ನೂವರೆಗೂ ಸಲ್ಲಿಸಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಇದೆ. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಅವರ ಒಂದು ಕಾಲೇಜಲ್ಲಿ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ನಂಬರ್ ಸಿಗದ ಕಾರಣಕ್ಕಾಗಿ ಅಥವಾ ಕಾಸ್ಟ್ ಇನ್ಕಮ್ ಇರದ ಕಾರಣಕ್ಕಾಗಿ ಅಥವಾ ಇನ್ನಿತರ ಆಧಾರ್ ಕಾರ್ಡ್ ಲಿಂಕ್ ಇರದ ಕಾರಣಕ್ಕಾಗಿ ಯಾವುದೋ ಒಂದು ಕಾರಣಕ್ಕಾಗಿ ಇನ್ನೂವರೆಗೂ ಅರ್ಜಿ ಸಲ್ಲಿಸಿಲ್ಲ ಅಂತ ವಿದ್ಯಾರ್ಥಿಗಳಿಗಾಗಿ ಒಂದು ಗುಡ್ ನ್ಯೂಸ್ ಇದೆ. OBC ವಿದ್ಯಾರ್ಥಿಗಳಾದಂಥ 2A, 3A, 3B ಹಾಗೂ Category 1 ವಿದ್ಯಾರ್ಥಿಗಳಿಗೆ SSP ಅರ್ಜಿ ಸಲ್ಲಿಸುವ ದಿನಾಂಕವನ್ನು ವಿಸ್ತರಣೆ ಮಾಡಿದ್ದಾರೆ. ಎಲ್ಲರಿಗೂ ಗೊತ್ತಿರುವಂತೆ 20/12/2024ರವರೆಗೆ ಈ ಒಂದು SSP ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕವಾಗಿತ್ತು. ಆದರೆ ಆ ಒಂದು ದಿನಾಂಕವನ್ನು 15 ಫೆಬ್ರವರಿ 2025ರವರೆಗೆ, 15/2/2025ರವರೆಗೆ ವಿಸ್ತರಣೆ ಮಾಡಿದ್ದಾರೆ. ಹಾಗಾದರೆ ಯಾವೆಲ್ಲ ವಿದ್ಯಾರ್ಥಿಗಳು 10ನೇ ತರಗತಿ ನಂತರದ ಕೋರ್ಸ್ಗಳಲ್ಲಿ PUC ಆಗಿರಲಿ, ಡಿಪ್ಲೊಮಾ ಆಗಿರಲಿ ಅಥವಾ BA, BCom ಆ ರೀತಿ, ಆಮೇಲೆ ಪ್ರೊಫೆಷನಲ್ ಕೋರ್ಸ್ಗಳಂತ BMS, MBBS, engineering, veterinary, agri ಈ ರೀತಿ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀರಾ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಆದಷ್ಟು ಬೇಗನೆ ಅಪ್ಲಿಕೇಶನ್ಗಳನ್ನು ಹಾಕಿಕೊಳ್ಳಿ. ಹಾಗೂ ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾವೆಲ್ಲ ವಿದ್ಯಾರ್ಥಿಗಳು ಈಗ ಇನ್ನೊಂದು ವಿದ್ಯಾರ್ಥಿಗಳು ತಪ್ಪು ಮಾಡ್ತಾ ಇದ್ದೀರಾ, ಯಾವೆಲ್ಲ ವಿದ್ಯಾರ್ಥಿಗಳು KCET ಅಥವಾ ನೀಟ್ ಮುಖಾಂತರ ಅಡ್ಮಿಷನ್ ಪಡೆದುಕೊಂಡಿದ್ದೀರಾ, CET ಅಥವಾ ನೀಟ್ ಮುಖಾಂತರ ಅಡ್ಮಿಷನ್ ಪಡೆದುಕೊಂಡಿದ್ದೀರಾ, ಪ್ರಥಮ ವರ್ಷದಲ್ಲಿ ಕಲಿತಾ ಇದ್ದೀರಾ, ಅದು ಯಾವುದೇ ಒಂದು ಕೋರ್ಸ್ನಲ್ಲಿ, ಆ ವಿದ್ಯಾರ್ಥಿಗಳು ಕೌನ್ಸಿಲಿಂಗ್ ನಂಬರನ್ನು ಸರಿಯಾಗಿ ಅಲ್ಲಿ ಎಂಟರ್ ಮಾಡಿ. ಕೌನ್ಸಿಲಿಂಗ್ ನಂಬರ್ ಎಂಟರ್ ಮಾಡಿ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕಾಗತ್ತೆ. ಈ ಒಂದು SSP ಅನ್ನು ನೀವು ಕೌನ್ಸಿಲಿಂಗ್ ನಂಬರನ್ನು ಎಂಟರ್ ಮಾಡಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಕೌನ್ಸಿಲಿಂಗ್ ನಂಬರ್ ಎಂಟರ್ ಮಾಡಿದಾಗ ನೀವು ಗೌರ್ಮೆಂಟ್ದಿಂದ ಸೀಟ್ ಪಡೆಯೋದ್ರ ಬಗ್ಗೆ ಆಟೋಮೆಟಿಕ್ಕಾಗಿ ಡೇಟಾ ಫೆಚ್ ಆಗುತ್ತೆ ಹಾಗೂ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಕೂಡ ಅಲ್ಲಿ ಫೆಚ್ ಆಗುತ್ತೆ. ಆದ ಕಾರಣಕ್ಕಾಗಿ ನೀವು ಸರಿಯಾಗಿ ಕೌನ್ಸಿಲಿಂಗ್ ನಂಬರನ್ನು ಎಂಟರ್ ಮಾಡಿ ಈ ಒಂದು SSP ಅನ್ನು ಅಪ್ಲಿಕೇಶನ್ನು ಹಾಕಿಕೊಳ್ಳಿ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.